ಗೈಸ್, ನಾನು ಹೇಳಿದ್ನಲ್ಲ ಸೂರ್ಯವಂಶ ಶೂಟಿಂಗ್ ಆಗಿರೋ POLICE STATION ಅಂತ. ಸೊ ಆ POLICE STATION ನನ್ನ ಹಿಂದ್ಗಡೆನೇ ಐತೆ.
ಆ, ಅದು ಒಂದ್ ಹುಡುಗಿನ ಸ್ಟೇಷನ್ ಇಂದ ಬಿಡುಗಡೆ ಮಾಡ್ಕೊ ಹೋಯ್ತಾರಲ್ಲ, ಆ ಸೀನ್ ಮಾತ್ರ ಇಲ್ಲಿ ತೆಗ್ದವ್ರೆ.
ಹಾ ಹಾ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ IDENTITY KANNADIGA. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಈ ವಿಡಿಯೋ ವಿಶೇಷತೆ ಏನಪ್ಪಾ ಅಂದರೆ, ನೀವು ಸೂರ್ಯವಂಶ ಫಿಲಮ್ ನೋಡೇ ನೋಡಿರ್ತೀರ. ಆ ಮೂವಿಲಿ ಒಂದು ಅದ್ಭುತವಾದ ಸೀನ್ ಅಂದರೆ ಆ ಸ್ಟೇಷನ್ ಸೀನು. ಆ POLICE STATION ಯಾವುದು, ಆ ಶೂಟಿಂಗ್ ಮಾಡಿರೋ ಜಾಗ ಯಾವುದು, ಮತ್ತು ಆ ಸ್ಟೇಷನ್ ಎಲ್ಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಆಗಿರುತ್ತೆ. ಆ ಸ್ಟೇಷನ್ ಬೇರೆ ಎಲ್ಲೂ ಅಲ್ಲ, ನಮ್ಮೂರದ ಪಕ್ಕ ಜೈಪುರ ಅಂತ ಒಂದು ಊರಿದೆ. ಆ ಊರಲ್ಲೇ ಆ ಸ್ಟೇಷನ್ ಇರೋದು. ಬನ್ನಿ ಆ ಸ್ಟೇಷನ್ ತೋರಿಸ್ತೀನಿ, ಹೋಗೋಣ. ಗೈಸ್, ನಾನು ಹೇಳಿದ್ನಲ್ಲ ನಿಮ್ಗೆ ಜೈಪುರ ಅಂತ, ಆ ಜೈಪುರ ಬಂತು ನೋಡಿ, ಇದೇ ಜೈಪುರ. ಸೊ ಇದು ನಮ್ಮೂರಿಂದ ಬರೋ ಅಂತ ರೋಡು. ಈ ರೋಡು ಈ ರೋಡ್ ಬಂದು ಮೇನ್ ಎಚ್ ಡಿ ಕೋಟೆ ರೋಡ್ಗೆ ಕನೆಕ್ಟ್ ಆಗುತ್ತೆ. ಗೈಸ್, ನಾನು ಹೇಳಿದ್ನಲ್ಲ ಸೂರ್ಯವಂಶ ಶೂಟಿಂಗ್ ಆಗಿರೋ POLICE STATION ಅಂತ. ಸೊ ಆ POLICE STATION ನನ್ನ ಹಿಂದ್ಗಡೆನೇ ಐತೆ. ಸೊ ಈ POLICE STATION ಬರೋದು ಎಲ್ಲಪ್ಪ ಅಂದ್ರೆ, ನಾನು ಹೇಳಿದ್ನಲ್ಲ ಜೈಪುರ ಅಂತ, ಅದೇ ಜೈಪುರ. ಸೊ ಇದು ಮೈಸೂರು ಕನೆಕ್ಟ್ ಆಗೋ ರೋಡು. ಹಿಂಗೋದ್ರೆ ಸ್ಟ್ರೈಟು ಮೈಸೂರು, ಹಿಂಗೋದ್ರೆ ಎಚ್ ಡಿ ಕೋಟೆ. ಇದು main Mananthavady H D Kote main road guys. ಬನ್ನಿ ಇವಾಗ ಸ್ಟೇಷನ್ಗೆ ಹೋಗೋಣ. ನೋಡಿ, ಇದೇ ಆ ಸೂರ್ಯವಂಶ ಮೂವಿ ಶೂಟಿಂಗ್ ಮಾಡಿರೋಂಥ POLICE STATION. So ಈ ಸ್ಟೇಷನು ಅಂದರೆ ಫಿಲಮಲ್ಲಿ ಇದೆಯಲ್ಲ ಅಷ್ಟು ಹಳೇದಾಗಿಲ್ಲ. ಆ ಶೂಟಿಂಗ್ ಎಲ್ಲ ಆಗಿ ಫಿಲಮ್ ಎಲ್ಲ ತೆಗ್ದಾದೊಂದು ಐದು ವರ್ಷಕ್ಕೆ ಮತ್ತೆ ಇದನ್ನ ಡೆವಲಪ್ ಮಾಡಿದ್ದಾರೆ. ನಿಮ್ಗೆ ಇನ್ನೂ ಈಸಿಯಾಗಿ ಗೊತ್ತಾಗಬೇಕು ಈ ಸ್ಟೇಷನ್ ಅಂದರೆ ಒಂದು ಸ್ವಲ್ಪ ಒಳಗಡೆ ಹೋಗಿ ಇನ್ನೊಂದು ಆ್ಯಂಗಲಿಂದ ತೋರಿಸ್ತೀನಿ, ಬನ್ನಿ ಹೋಗೋಣ. ನಾನು ಆಗಲೇ ಹೇಳಿದ್ನಲ್ಲ, ಅಂದರೆ ಈ ಸ್ಟೇಷನು ಆ ಮೂವಿಲೇ ಒಂಥರ ಐತೆ, ಇಲ್ಲೇ ಒಂಥರ ಐತೆ. ಇವನೇನಪ್ಪ ಸೂರ್ಯವಂಶದಲ್ಲಿ ಶೂಟಿಂಗ್ ಆಗಿರೋ ಸ್ಟೇಷನ್ ಇದು ಅಂತ ಹೇಳ್ತಾನಲ್ಲ ಅಂತ ಅಂದರೆ, ಆ ಆ ಮೂವಿಲಿ ಅಂದರೆ ಆ ಸೀನಲ್ಲಿ ಬರೋ ಸೀಕ್ವೆನ್ಸಲ್ಲಿ ಇದೇ ಸ್ಟೇಷನ್ ಅನ್ನೋದಕ್ಕೆ ಎರಡು ಪ್ರೂಫ್ ತೋರಿಸ್ತೀನಿ ಬನ್ನಿ. ಒಂದು, ಸ್ಟೇಷನ್ಗೆ ಎಂಟ್ರಿ ಅಂದರೆ ವಿಷ್ಣುವರ್ಧನ್ ಸರು ಹಿಂಗೆ ನಡ್ಕೊಂಡು ಬಂದ ತಕ್ಷಣ, ಎಂಟ್ರಿ ಆದ ತಕ್ಷಣ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಇಲ್ಲಿ ಕೂತಿರ್ತಾರೆ. ಇಲ್ಲಿ ಬೋರ್ಡ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಟೇಬಲ್ ಸೆಟಪ್ ಆಗಿರುತ್ತೆ. ಅವ್ರು ಬಂದ ತಕ್ಷಣ ಆ ಕಡೆ ಇನ್ಸ್ಪೆಕ್ಟರ್ ಕೂತ್ಕೊಳ್ತಾರೆ, ಈ ಕಡೆ ವಿಷ್ಣು ಸರು, ಮತ್ತೆ ಇಲ್ಲಿ ಅಂದ್ರೆ ವಿಷ್ಣು ಸರ್ ಆಳಿರುತ್ತಾನಲ್ಲ, ಅವ್ನು ಫೋನಲ್ಲಿ ಮಾತಾಡಿದಾಗ ನಿಮ್ಗೆ ಎದುರುಗಡೆ ಈ ಬೋರ್ಡ್ ಕಾಣಿಸುತ್ತೆ.
ಈಗ ಫೋನ್ ಮಾಡು. ನಂಬರು
ಐದು ಮೂರು ಆರು ಸೊನ್ನೆ ಸೊನ್ನೆ ಒಂದು.
ಹಲೋ, ನಾನ್ ಶಾನ್ಭೋಗ ಮರಿಯಪ್ಪ ಮಾತಾಡ್ತಿರೋದು. ಯಜಮಾನ್ರು ಸ್ಟೇಷನ್ ಅಲ್ಲಿ ಬಂದು ಕುಂತವ್ರೆ, ನಿಮ್ಮ ಹತ್ರ ಮಾತಾಡ್ಬೇಕು ಅಂತಾರೆ.
ಸ್ಟೇಷನ್ ಒಳಗಡೆ ಆ್ಯಂಗಲಿಂದ ಸ್ಟೇಷನ್ ಒಳಗಡೆ ಆ್ಯಂಗಲಿಂದ ನೋಡೋದಾದರೆ ಅಲ್ಲಿ ಎದುರುಗಡೆ ಒಂದು ಬಸವೇಶ್ವರ ದೇವಸ್ಥಾನ ಕಾಣುತ್ತೆ. ಅಬ್ಸರ್ವ್ ಮಾಡಿ, ಅಲ್ಲಿ ಮೇಲ್ಗಡೆ ಒಂದು ಬಸವೇಶ್ವರನು ಕೂತಿರೋದು ಕಾಣುತ್ತೆ. ಅಂದರೆ ಇದು ಶೂಟಿಂಗ್ ಆಗಿರೋದು ಆಲ್ಮೋಸ್ಟ್ ಸುಮಾರು ವರ್ಷ ಆಗಿದೆ. ಆ ಹಿಂದ್ಗಡೆ ಹಳೆ ದೇವಸ್ಥಾನ ಬೇರೆ ಥರ ಇರುತ್ತೆ. ಸೊ ದೇವಸ್ಥಾನನೂ ಅಷ್ಟೇ, ಅದನ್ನು ಕೂಡ ಡೆವಲಪ್ ಮಾಡಿದ್ದಾರೆ. ನೀವು ನೋಡಿ, ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಅಬ್ಸರ್ವ್ ಮಾಡಿ. ಸ್ಟೇಷನ್ ಒಳಗಡೆ ಹೋಗೋಣಪ್ಪ ಅಂದರೆ ಈ ಸ್ಟೇಷನ್ ಆ್ಯಕ್ಚುಲಿ ಈಗ ಯೂಸ್ ಇಲ್ಲ, ಅಂದರೆ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ, ದೊಡ್ಡ ಬಿಲ್ಡಿಂಗ್ ಕಟ್ಟಿ. ಇದನ್ನ ಹಂಗೆ ಖಾಲಿ ಜಾಗ ಬಿಟ್ಬಿಟ್ಟಿದ್ದಾರೆ. ಸ್ಟೇಷನ್ನು ಕೂಡ ಡೆಮಾಲಿಷ್ ಮಾಡಿಲ್ಲ. ನೋಡ್ಬೋದು ನೀವು, ಆಲ್ರೆಡಿ ಬೀಗ ಹಾಕಿದ್ದಾರೆ. ಮತ್ತೆ ತುಂಬ ದಿನದಿಂದ ಯೂಸ್ ಮಾಡಿಲ್ದೇನೆ ಬಿಟ್ಟಿರೋ ಕಾರಣ ತುಂಬ ಕಸ ಧೂಳು ಎಲ್ಲ ತುಂಬ್ಕೊಂಡಿದೆ. ಸೊ ಈ ಸ್ಟೇಷನು ಇಲ್ಲೇ ಪಕ್ಕದಲ್ಲೇ ಕೆಳಗಡೆ ಲೆಫ್ಟ್ ಹೋದ್ರೆ ದೊಡ್ಡದಾಗಿ, ಅಂದ್ರೆ ಇವಾಗಿನ ತಕ್ಕ ಈಗ ಈಗ ತಕ್ಕನಾಗಿ ಈಗಿನ ಕಾಲಕ್ಕೆ ಹೆಂಗಿರ್ಬೇಕು ಪೊಲೀಸ್ ಸ್ಟೇಷನು ಆ ಥರ ಕಟ್ಟಿ ಡೆವಲಪ್ ಮಾಡಿದ್ದಾರೆ. ಸೊ ನಿಮ್ಗೆ ಆ ಸ್ಟೇಷನನ್ನು ತೋರಿಸ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಸೂರ್ಯವಂಶದ POLICE STATION ಇದೆ ನೋಡಿ. ಗೈಸ್, ಇದಿಷ್ಟು ಸ್ಟೇಷನ್ ತೋರಿಸಿದಾಯ್ತು. ಇವಾಗ ಸ್ಟೇಷನ್ ಅಲ್ಲಿ ಐತೆ. ಆ ಸ್ಟೇಷನ್ ಎದುರುಗಡೆ ಒಂದು ಅಂಗಡಿ ಐತೆ. ಅಂದ್ರೆ ಶೂಟಿಂಗ್ ಮಾಡೋ ಟೈಮಲ್ಲಿ ಇಲ್ಲೇ ಸ್ಥಳೀಯರು ಇಬ್ರು ನಮ್ಗೆ ಸಿಕ್ಕಿದ್ರು. ಸೊ ಅವ್ರನ್ನ ಕೇಳೋಣ, ಮಾತಾಡ್ಸೋಣ, ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ನ ತಿಳ್ಕೊಳ್ಳೋಣ ಬನ್ನಿ. ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಮಾದೇವಮ್ಮ ಅಂತ.
ಹಾಂ, ಯಜಮಾನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಗೋವಿಂದಗೌಡ.
ಅಂದ್ರೆ ಈಗ ಈ ಸೂರ್ಯವಂಶ ಫಿಲಮ್ ತೆಗೆದು ಹತ್ತತ್ರ ಇಪ್ಪತ್ತೈದು ವರ್ಷ ಆಯ್ತು.
ಹಾಂ, ಆಯ್ತು ಆಯಿತು.
ಇಪ್ಪತ್ತೈದು ವರ್ಷ ಆಗೋಯ್ತು, ಎರಡ್ ಸಾವಿರದಲ್ಲಿ ರಿಲೀಸ್ ಆಗಿರೋದು.
ಹಾಂ, ಆಯಿತು.
ಅಂದ್ರೆ ಅಷ್ಟ್ ಆ ಶೂಟಿಂಗ್ ಮಾಡೋ ಟೈಮಲ್ಲಿ ನೀವೇನಾದ್ರು ಇದ್ರಾ ಅಥವಾ ನೀವು ನೋಡ್ದದು?
ನಾವು ಇತ್ತ ಇಟ್ಟರು ಪೊಲೀಸ್ನವ್ರು ಕಳಿಸ್ಬಿಟ್ರು ನಮ್ಮ
ನಿಮ್ದ್ರೆ ಪೊಲೀಸ್ನವರು ನಿಮ್ಮ ಶೂಟಿಂಗ್ ನೋಡಕ್ ಬಿಡ್ನಿಲ್ಲ.
ಗುಡ್ಡಿಂದ.
ಕಳಿಸ್ಬಿಟ್ರಂತೆ, ಎಲ್ಲ
ಹಾ,
ಹಾಂ
ಮುತ್ಕೋತಾರೆ.
ಅಂದ್ರೆ ಅಂದ್ರೆ ವಿಷ್ಣುವರ್ಧನ್ ನೋಡಿಲ್ವಾ ನೀವು?
ಹಾಂ, ಇಟ್ಟು ನೋಡಿದೆ, ಅದು ನೋಡಿದ್ವಿ.
ಅವ್ರು ನೋಡಿದಿರಿ. ಸೂರ್ಯವಂಶ ಫಿಲಮ್
ಹಾಂ, ಸೂರ್ಯ ಇದೇ ಸೂರ್ಯ ಸರ್.
ಹಾ, ಇದೇ ಸ್ಟೇಷನ್.
ತೆಗ್ದಿರೋದು ಇದೆ. ಅಂದ್ರೆ ಸ್ಟೇಷನ್ ಆಫ್ ಫಿಲಮ್ ತೆಗೆಯುವತ್ತಲ್ಲಿ ಬೇ ಬೇ ಇದೇ ಇತ್ತ, ಇದೇ ರೀತಿ ಇತ್ತ ಅಥವಾ ಇದೇ ರೀತಿ ಇದೇ ಸೇಮ್ ಈಗ ಹೆಂಗದ ಹಂಗೆ?
ಇದೇ ರೀತಿ ಇತ್ತು, ಇದೇ ರೀತಿ, ಅದೇ ರೀತಿ.
ಹಾ,
ಇಲ್ಲ ರೀ, ಹಂಚಿನ ಮನೆ ಇತ್ತು, ಈಗ ಶೀಟ್ ಹಾಕ್ಬಿಟ್ಟವ್ರೆ.
ಏ ಸೀಟ್ ಹಾಕಿದ್ರೆ ಈಗಲೂ ಅಂಚೆ ಮನೆ
ಇಲ್ಲ ಇಲ್ಲ, ಈಗಲೂ ಹಂಚಿನ ಮನೆನೇ ಇರೋದು. ಆ ಮೇಲ್ಗಡೆ ಕವರ್ ಹಾಕಾರ ಅಷ್ಟೇ.
ಕವರ್
ಕವರ್ ಹಾಕೋದಷ್ಟೇ.
ಹಾ
ಅದೇ ಕವರ್ ಅಂಟಿಸ್ಬಿಟ್ಟವ್ರೆ.
ಹಾ
ಇತ್ತು ಹಂಗೆ ಇತ್ತು, ಆಗದು ಹಂಗೆ ಇತ್ತು, ಕವರ್ ಅಂತಿದ್ದದು
ಹಂಚಿನ ಮನೆ ಇತ್ತು ಅವಾಗ. ಹಾ, ಆ, ಇದು ನಾ ಅದು ಒಂದ್ ಹುಡುಗಿನ ಸ್ಟೇಷನ್ ಇಂದ ಬಿಡುಗಡೆ ಮಾಡ್ಕೊ ಹೋಯ್ತಾರಲ್ಲ, ಆ ಸೀನ್ ಮಾತ್ರ ಇಲ್ಲಿ ತೆಗ್ದವ್ರೆ.
ಹಾ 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 ಅದೇ ಗೊತ್ತು, ಅದೇ ಸೀನು.
ಹ್ಮ್
ಅಂದ್ರೆ ಅದೇ ಸ್ಟೇಷನ್ನ ತೋರ್ಸೋಣ ಅಂತಾನೆ ನಾನು ಬಂದಿರೋದು.
ಅದೇ ಅದೇ ಸ್ಟೇಷನ್.
ಅದೇ ಸ್ಟೇಷನ್.
ಹಾ, ಅದೇ ಸ್ಟೇಷನ್.
ಸ್ಟೇಷನ್ ಒಂದ್ ಬಸವೇಶ್ವರನ ಗುಡಿ ದೇವಸ್ಥಾನ ಬಿದ್ದದೆ.
ಹಾಂ,
ಇಲ್ಲಿಂದ ಬ್ಯಾಂಕ್ ಗಂಟನೂ ರೋಡು
ಫುಲ್ ಜಾಮ್ ಆಗ್ಬಿಟ್ಟಿತ್ತು.
ರೋಡ್ ಕಾಣ್ತಾ
ರೋಡ್ ತೆಗ್ದವ್ರೆ. ಆ ಕಡೆಯಿಂದ ಹತ್ತಕ್ ಬಸ್ಸು ಸ್ಟಾಪ್ ಆಗಿ ಈ ಕಡೆ ಇತ್ತಕ್ ಬಸ್ ಸ್ಟಾಪ್ ಆಗಿ ಜನ ನೋಡಕ್ ಬಿಡ್ನಿಲ್ಲ ಅವರು.
ಹಾಂ ಹಾಂ, ಅಂದರೆ ಬಸವೇಶ್ವರ ದೇವಸ್ಥಾನನೂ ಚೇಂಜ್ ಆಗದ ಒಟ್ನಲ್ಲಿ.
ನೋಡಕ್ ಬಂದಿಲ್ಲ.
ಹ್ಮ್ ಹೆಂಗು ನಮ್ಮ ಮನೆಯವ್ರು ನುಗ್ಗಿ ಪಗ್ಗಿ ಹೋಗಿ ವಿಷ್ಣುವರ್ಧನ್ ನೋಡ್ಕೊ
ಹಾಂ, ಚೇಂಜ್ ಆಗದ.
ಹಾಂ
ಬಂದವ್ರೆ,
ಹಾಂ,
ಹಾಂ,
ಅದ್ರ ನೋಡಿಸ್ಕೊಂಡಿಲ್ವ ಅಂತ ಕಳ್ಸ್ಬಿಟ್ರಂತ.
ಆಗ್ಲೂ ಈಗ್ಲೂ ವ್ಯತ್ಯಾಸ ಅದ. ಬಸವೇಶ್ವರ ದೇವಸ್ಥಾನ ಫುಲ್ ಚೇಂಜ್ ಆಗ್ಬಿಟ್ಟದ.
ವ್ಯತ್ಯಾಸ ಅದೇ, ಬಸವೇಶ್ವರನ ಗುಡಿನ
ಚೇಂಜ್ ಆಗ ಹೊಡೆದು ಕಟ್ಟಿದ್ರು,
ಹಾಂ,
ಒಡೆದ್ ಕಟ್ಟಿದ್ರು.
ಹೊಡೆದ್ಬಿಟ್ಟು ಕಟ್ಟಿದ್ರು.
ಹೊಡೆದ್ಬಿಟ್ಟು ಕಟ್ಟಿರೋದ ಅದನ್ನ ಫುಲ್ ದೇವಸ್ಥಾನನ.
ಹ್ಮ್ ಹ್ಮ್
ಹಾಂ,
ಹ್ಮ್
ಮಾ
ಹಳೆ ದೇವಸ್ಥಾನ ಇಲ್ಲ, ಹೊಡೆದ್ಬಿಟ್ಟು
ಹಾಂ
ಫಸ್ಟು ಸಣ್ಣ ಬಸ್ಸು ತರ ಇತ್ತು,
ಕಟ್ಸಿದ್ದು.
ಹಾಂ
ಇವಾಗ ಒಂಚೂರು ದೊಡ್ಡ ಬಸವನ್ ಮಾಡವ್ರೆ.
ಈಗ ದೊಡ್ಡ ಬಸ್ಸು.
ಹಾಂ
ಸ್ಟೇಷನ್ಗೆ ಅದೇ ಒಂಚೂರು ಮುಂದೆಗಡೆ ಏನೋ ಇಂಪ್ರೂವ್ ಮಾಡ್ಕೊಂಡು ಇದ್ ಮಾಡವ್ರೆ. ಮೊದ್ಲು ಇನ್ನೊಂಚೂರು ಹಂಚಿನ ಮನೆ ತರ ಇತ್ತು, ಈ ತರ ಪಟ್ಟಿ ತರ ಬಾರ್ಡರ್ ಬಂದಿತ್ತು ಅಲ್ಲಿ ಸ್ಟೇಷನ್ ಅಲ್ಲಿ.
ಹಾಂ
ಈಗ ಅದೆಲ್ಲ ಬೇರೆ ಬೇರೆ ಮಾಡ್ತಾರೆ.
ಹಾಂ. ಸೊ ನೋಡಿದ್ರಲ್ಲ, ಇದಿಷ್ಟು ಅಂದ್ರೆ ಇಲ್ಲಿ ಸ್ಥಳೀಯರು ಜೈಪುರದವರು, ಸ್ಟೇಷನ್ ಮುಂದ್ಗಡೆ ಇರೋರು, ಆ ಅಂದ್ರೆ ಆ ಶೂಟಿಂಗ್ ಮಾಡೋ ಟೈಮಲ್ಲಿ ಅವ್ರ ಅನುಭವನ ಅವರು ಅವ್ರ ರೀತಿಲಿ ಹಂಚ್ಕೊಂಡು ಹೇಳ್ಕೊಂಡಿದ್ದು. ಗಾಯ್ಸ್ ನೋಡಿದ್ರಲ್ಲ, ಇದಿಷ್ಟು ನಾನು ಹೇಳಿ ಸೂರ್ಯವಂಶ ಮೂವಿ ಫಿಲಮ್ ಶೂಟಿಂಗ್ ಆಗಿರುವಂತಹ ಸ್ಟೇಷನು. ಅಂದ್ರೆ ಈ ಸ್ಟೇಷನ್ ಇವಾಗ ಯೂಸ್ ಇಲ್ಲ, ಇದನ್ನ ಅಂದ್ರೆ ಡೆವಲಪ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟಿ ಸ್ಟೇಷನ್ ಶಿಫ್ಟ್ ಆಗಿದೆ. ಸೊ ಆ ಕಾರಣಕ್ಕೋಸ್ಕರ ಸ್ಟೇಷನ್ ಆ ರೀತಿಲಿ ಐತೆ. ಶಿಫ್ಟ್ ಆಗಿರೋ ಸ್ಟೇಷನ್ ಯಾವ್ದಪ್ಪ ಅಂದ್ರೆ ನೋಡಿ, ಇದೆ ಇದೇ ಹೊಸ station, Jaipur police station. So ನಮ್ಮೂರು ಅಕ್ಕಪಕ್ಕದೂರು ಎಲ್ಲ ಲಿಮಿಟ್ಸ್ಗೂ ಇದೇ ಸ್ಟೇಷನು. ಸೊ ನೋಡಿದ್ರಲ್ಲ, ಇದಿಷ್ಟು ಸೂರ್ಯವಂಶ ಮೂವಿ ಶೂಟಿಂಗ್ ಆಗಿರೋ ಪೊಲೀಸ್ ಸ್ಟೇಷನ್ ಬಗ್ಗೆ ನಾನು ನಿಮ್ಗೆ ಆದಷ್ಟು ತೋರ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಇದೇ ಥರ ಸುಮಾರು ಹಲವಾರು ಪ್ಲೇಸ್ಗಳು ನನ್ನೂರು ಅಕ್ಕಪಕ್ಕನೇ ಇದೆ, ಅದನ್ನು ಆದಷ್ಟು ನಾನು ನಿಮ್ಗೆ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ನನ್ನಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅಥವಾ ಇನ್ನೂ ಏನಾದರೂ ಅಪ್ಡೇಟ್ ಮಾಡ್ಕೊಳ್ಳೋದಾಗಿದ್ದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಆದಷ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಐಡೆಂಟಿ ಕನ್ನಡಿಗ, ನಮಸ್ಕಾರ.